ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಮಸಾಲ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಂದ ವಯಸ್ಸಾದವ್ರಿಗೂ ತುಂಬ ಇಷ್ಟಪಡುವಂಥ ತಿಂಡಿ ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಅಂತ ನೋಡೋಣ. ಈಗ ಒಂದು 3 ಗ್ಲಾಸಷ್ಟು ನಾನು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ರೇಷನ್ ಅಕ್ಕಿ ಇದು. ಇದನ್ನು ಚೆನ್ನಾಗಿ ತೊಳೆದು ಅದನ್ನು ಡಸ್ಟ್ ಏನಿರುತ್ತೆ ಅದೆಲ್ಲ ತೊಳೆದು ಆಚೆ ಹಾಕಿ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ಅದು ಒಂದು 8 ಗಂಟೆ ಟೈಮ್ ನೆನೆದ್ರೆ ಸಾಕಾಗತ್ತೆ. ಬೆಳಿಗ್ಗೆ ನೆನೆಸಿಟ್ಟು ಸಂಜೆ ಆಡಿಸಿಟ್ರೆ ತುಂಬಾ ಚೆನ್ನಾಗಿ ಅದು ಉಬ್ಬಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದು ಅದೆಷ್ಟೆಲ್ಲ ಹೋಗೋ ರೀತಿ ಅದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಜೊತೆಗೆ ಒಂದು 3/4 ಗ್ಲಾಸಷ್ಟು, 3 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ಒಂದು 3/4 ಗ್ಲಾಸಷ್ಟು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕಿದು ಸಿಪ್ಪೆ ಬೆರಕೆಲಿರೋದ್ರಿಂದ ಸಿಪ್ಪೆ ಎಲ್ಲ ಹೋಗೋ ರೀತಿ ತೊಳಿಬೇಕು. ಜೊತೆಗೆ ಮೆಂತ್ಯ ಮತ್ತು ಕಡಲೆಬೇಳೆನ ಬೇರೆ ನೆನೆ ಹಾಕಿದ್ದೀನಿ. ಈಗ ನೋಡಿ, ಉದ್ದಿನಬೇಳೆನ ಚೆನ್ನಾಗಿ ತೊಳೆದಿದ್ದೀನಿ. ಅದ್ರ ಜೊತೆಗೆ ನಾನೇನು ಮೆಂತ್ಯ ಮತ್ತು ಕಡಲೆಬೇಳೆನ ನೆನೆಸಿದ್ದೆ, ಎರಡನ್ನು ಬೆರೆಸಿ ಅದನ್ನು ರುಬ್ಬೋದಕ್ಕೆ ರೆಡಿಯಾಗಿದೆ. ಈಗ ಇದು ಬೆಳಗ್ಗೆ ನೆನೆ ಹಾಕಿನ ಸಂಜೆ ರುಬ್ತಾ ಇರುವಂಥದ್ದು. ಈಗ ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನಾವು ಯಾವ ರೀತಿ ರುಬ್ತೀವಿ ನೋಡಿ, ಅದು ಇದರಲ್ಲಿ ನಾವು ರುಬ್ಬೋ ರೀತಿಯಿಂದನೇ ಅದು ನೀಟಾಗಿ ಉಬ್ಬಿ ಬರುವಂಥದ್ದು. ಅದಕ್ಕೋಸ್ಕರ ನೀಟಾಗಿ ಅದು ಚೆನ್ನಾಗಿ ಸಮೆಯೋ ರೀತಿ ರುಬ್ಕೋಬೇಕಾಗತ್ತೆ. ಈಗ ಅಕ್ಕಿನೂ ಅಷ್ಟೇ ನೋಡಿ, ಅದು ಅಷ್ಟೇ ಚೆನ್ನಾಗಿ ನುಣ್ಣಗಾಗಬೇಕು. ಇಡ್ಲಿಗಾದರೆ ಸ್ವಲ್ಪ ರವೆ ರೀತಿ ರುಬ್ಬಬೇಕಾಗತ್ತೆ. ಇದು ದೋಸೆ ಆಗಿರೋದ್ರಿಂದ ಅದು ಫೈನಾಗಿ ಪೇಸ್ಟ್ ಆಗಬೇಕು. ಇದೆಲ್ಲ ರುಬ್ಬಿದ್ದಾಗಿದೆ. ಈಗ ಅದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕಾಗತ್ತೆ ನೋಡಿ, ಇಷ್ಟಕ್ಕೆ ಒಂದು ಒಳೆ ಹಿಡೀಲಿ 3/4 ಹಿಡಿಯಷ್ಟು ನಾವು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸ್ಬೇಕಾಗತ್ತೆ. ಕಲಸಿ ಒಂದು ಮುಚ್ಚಳ ಮುಚ್ಚಿಟ್ಬಿಟ್ರೆ ಬೆಳಿಗ್ಗೆ ನಾವು ಎದ್ದಾಗ ಚೆನ್ನಾಗಿ ಉಬ್ಬಿ ಬಂದಿರುತ್ತದು. ಇದನ್ನು ಕೈಯಲ್ಲೇ ಕಲಿಸ್ಬೇಕು, ಸ್ಪೂನೆಲ್ಲ ಉಪಯೋಗಿಸಾಗಿಲ್ಲ. ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಇದನ್ನು ಎತ್ತಿಟ್ಬಿಡ್ಬೇಕಾಗತ್ತೆ. ಯಾಕೆ ಅಂದರೆ ಅದು ಜಾಸ್ತಿ ಹುಳಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಇಟ್ಕೊಂಡು ಮಿಕ್ಕ ಅಂತ ಏನು ಇದಿರುತ್ತೆ ನೋಡಿ, ಅದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಈಗ ಒಂದು ಹಿಡಿಯಷ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ಬಿಸಿನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಇದು ಕೆಂಪು ಚಟ್ನಿ ಇರುತ್ತೆ ನೋಡಿ ಮಸಾಲ ದೋಸೆಗೆ, ಅದಕ್ಕೋಸ್ಕರ ಅದು ನೆನೆಯೋವರೆಗೂ ನಾನಿಲ್ಲಿ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಅದನ್ನೆಲ್ಲ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಬಿಡೋಣ. ಇದಕ್ಕೆ ಕಡಲೆಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ಹಾಕಿಲ್ಲ ನಾನು. ಹಾಕಿದ್ರೆ ತುಂಬಾ ಚೆನ್ನಾಗಾಗಿರುತ್ತೆ. ಇದಕ್ಕೆ ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಆದ ನಂತರ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೊದಲೇ ಹಾಕೋದ್ರಿಂದ ಈರುಳ್ಳಿ ಬೇಗನೆ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡಿದ್ದೀನಿ. ಈಗ ಇದು ಆಲೂಗೆಡ್ಡೆಯನ್ನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಜೊತೆಗೆ ಸ್ವಲ್ಪ ಕಾಯಿ ತುರಿಯನ್ನು ಜಾಸ್ತಿ ಬೇಕಾಗಿಲ್ಲ, ಅದು ನಿಮ್ಮ ಟೇಸ್ಟ್ ಮೇಲೆ ನಿಮಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು. ಜಾಸ್ತಿ ಕಾಯಿ ತುರಿ ಆದರೆ ಅದು ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಂತ ಜಾಸ್ತಿ ಯಾರೂ ಇಷ್ಟಪಡಲ್ಲ. ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೊನೆಯಲ್ಲಿ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ನಾವು ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಕೆಂಪು ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ವಿ ನೋಡಿ. ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ನೆಂದಿರುವಂಥ ಮೆಣಸಿನ್ಕಾಯನ್ನು ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಕೆಂಪು ಚಟ್ನಿ ಹಾಕೋರಂತೂ ತುಂಬಾ ಕಲರ್ಫುಲ್ಲಾಗಿ ಹಾಗೂ ಟೇಸ್ಟಿಯಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಇನ್ನೊಂದು ಏನು ಮಾಡ್ಬೋದು ಅಂದರೆ, ಒಂದು ಸ್ಪೂನಷ್ಟು ತುಪ್ಪನ ಕಾಯಿಸಿ, ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ರೆ ನಾವು ದೋಸೆಗೆ ಎಕ್ಸ್ಟ್ರಾ ತುಪ್ಪ ಸವರೋ ಅವಶ್ಯಕತೆಯೇ ಬರಲ್ಲ. ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಇಲ್ಲಿ ಒಂದು ಕಾಯಿ ಚಟ್ನಿ ರೆಡಿ ಮಾಡ್ಕೊಂಡೆ. ಇದಕ್ಕೆ ಕಾಯಿ ಜೊತೆಗೆ ಕಡಲೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ದೋಸೆ ಕಲ್ಲನ್ನು ಇಟ್ಟು ನಾನು ಈಗ ದೋಸೆಯನ್ನು ಹಾಕ್ತಾ ಇರುವಂಥದ್ದು. ಈ ದೋಸೆಯನ್ನು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಟು ಸ್ವಲ್ಪ ಒಂದು 2 ಸೆಕೆಂಡ್ ಆದ ನಂತರ ಅದಕ್ಕೆ ತುಪ್ಪನ ಈ ರೀತಿ ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಕೆಂಪು ಚಟ್ನಿ ಮಾಡಿದ್ದೀನಲ್ಲ ಅದಕ್ಕೂ ಬೆರೆಸಿಟ್ಕೊಂಡು ಮಾಡ್ಬೋದು. ಇದಕ್ಕೆ ತುಪ್ಪ ಹಾಕಿದ ನಂತರ ನಾನು ಕೆಂಪು ಚಟ್ನಿನ ಹಾಕಿ ಸುತ್ತ ಇದು ಮಾಡ್ತಾಯಿದ್ದೀನಿ ನೋಡಿ, ಸುತ್ತ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಒಂದೇ ಸೈಡು ಬೇಯಿಸ್ಬೇಕಾಗಿರೋದ್ರಿಂದ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯೋವರೆಗೂ ಅದನ್ನು ನಾವು ಆಯಿಲ್ ಹಾಕಿರ್ತೀವಿ ನೋಡಿ, ಬೆಣ್ಣೆ ಸಾರಿ ತುಪ್ಪ
ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಅದು ಒಂದೇ ಸೈಡ್ ಬೆಂದಿರುತ್ತೆ. ಈಗ ನೋಡಿ, ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ಆಲೂಗಡ್ಡೆ ಪಲ್ಯದ ಜೊತೆಗೆ ಮತ್ತು ಕಾಯಿ ಚಟ್ನಿಯನ್ನು ಹಾಕ್ಬಿಟ್ಟು ತಿಂತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ, ಹೋಟೆಲಲ್ಲಿ ಮಾಡುವಂಥ ಮಸಾಲ ದೋಸೆ ಮನೆಯಲ್ಲೇ ಮಾಡ್ಕೊಬೋದು, ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.